ಬ್ರೇಕ್ ಇಂತ ಮೊದಲಿಗೆ ನಾವು ಹೇಳ್ತಾ ಇದ್ವಿ, haveriಯಲ್ಲಿ ಒಂದು ವಿಚಿತ್ರವಾದಂತಹ ಘಟನೆ ನಡೆದಿದೆ ಅಂತ. ಪತ್ನಿಯನ್ನ ವಾಪಸ್ ಕಳಿಸಿಲ್ಲ ಅಂತ ಸಿಟ್ಟಿಗೆದ್ದು ನೂರ ಆರು ಅಡಿಕೆ ಗಿಡಗಳನ್ನ ಕಡಿದು ಹಾಕಿದ್ದಾನೆ ಒಬ್ಬ ಪತಿ. ತವರು ಮನೆಯಿಂದ ಗಂಡನ ಮನೆಗೆ ಕಳಿಸದ್ದಕ್ಕೆ ಸಿಟ್ಟು ಇದು. ಮಾವನ ಮೇಲಿನ ಕೋಪ ನೂರ ಆರು ಅಡಿಕೆ ಗಿಡಗಳನ್ನ ನಾಶ ಮಾಡಿದ್ದಾನೆ ಅಳಿಯ. haveri ಜಿಲ್ಲೆ ಹಾನಗಲ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಈತನ ಸಿಟ್ಟು, ಆ ಸಿಟ್ಟಿನ ಪರಿ ಯಾವ ಮಟ್ಟಕ್ಕಿತ್ತು ಅಂದ್ರೆ, ಮಾವನ ಮೇಲೆ ಬಂದಂತ ಕೋಪವನ್ನ ಆತನ ಜಮೀನಿಗೆ ನುಗ್ಗಿ ನೂರ ಆರು ಅಡಿಕೆ ಗಿಡಗಳನ್ನ ನಾಶ ಮಾಡಿದ್ದಾನೆ. ಎರಡು ಲಕ್ಷ ಮೌಲ್ಯದ ಗಿಡಗಳಿವೆ. ದೇವೇಂದ್ರಪ್ಪ ಗಾಣಿಗೇರ್ ಎಂಬುವರಿಗೆ ಸೇರಿದಂತ ಅಡಿಕೆ ಗಿಡ, ಆ ತೋಟ. ಹತ್ತು ವರ್ಷದ ಹಿಂದೆ ಬಸವರಾಜ್ ಮದುವೆಯಾಗಿದ್ದ ದೇವೇಂದ್ರಪ್ಪ ಅವರ ಮಗಳನ್ನ. ಪತ್ನಿ ಜೊತೆಗೆ ಜಗಳ ಮಾಡ್ತಾ ಇದ್ದ, ಜೊತೆಗೆ ಮದ್ಯ ವ್ಯಸನಿ ಕೂಡ ಆಗಿದ್ದ ಬಸವರಾಜ್. ಮೂರು ತಿಂಗಳಾದ್ರೂ ಕೂಡ ಹೆಂಡತಿ ವಾಪಸ್ ಕಳಿಸಿಲ್ಲ ಅಂತ ಈತನ ಸಿಟ್ಟು ನೆತ್ತಿಗೇರಿತ್ತು. ದೇವೇಂದ್ರಪ್ಪ ಅಳಿಯ ಬಸವರಾಜ್ ವಿರುದ್ಧ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆಡೂರು ಪೊಲೀಸ್ ಠಾಣೆಗೆ ದೂರು ಕೂಡ ಕೊಟ್ಟಿದ್ದಾರೆ. ನೂರ ಆರು ಅಡಿಕೆ ಗಿಡಗಳನ್ನ ನಾಶ ಮಾಡಿದ್ದಾನೆ ಅಳಿಯ. ಗಂಡನ ಮನೆಗೆ ಹೆಂಡತಿ ವಾಪಸ್ ಬಂದಿಲ್ಲ ಅಂತ ಒಂದಿಷ್ಟು ಕುಟುಂಬ ಕಲಹದ ಹಿನ್ನೆಲೆಯಲ್ಲಿ ಈತನ ಹೆಂಡತಿ ತವರು ಮನೆ ಸೇರಿರ್ತಾಳೆ. ಆರು ತಿಂಗಳಾದ್ರೂ ಕೂಡ ವಾಪಸ್ ಬಂದಿಲ್ಲ ಅಂತ ಜಗಳ ತೆಗೆದು ಈಗ ಮಾವನ ಮೇಲೆ ಸಿಟ್ಟು ಬಂದಿರುತ್ತೆ. ಮಾವನ ಮೇಲಿನ ಸಿಟ್ಟನ್ನ ತೋಟದ ಮೇಲೆ ತೋರಿಸಿದ್ದಾನೆ ಅಳಿಯ.
ಅಳಿಯ ಮನೆ ತೊಳೆಯ ಅನ್ನುವಂಥ ಒಂದು ಗಾದೆ ಮಾತಿದೆ, ತಾವೆಲ್ಲರೂ ಕೂಡ ಕೇಳಿರ್ತೀರಿ. ಅದೇ ರೀತಿಯಾಗಿ ಒಬ್ಬ ಅಳಿಯ ಇಲ್ಲಿ ಮನೆ ತೊಳೆಯೋ ಕೆಲಸ ಮಾಡಿದ್ದಾನೆ. ನಾನಿವತ್ತು haveri ಜಿಲ್ಲೆ ಹಾನಗಲ್ ತಾಲೂಕಿನ ಬಸಾಪುರ ಅನ್ನುವಂಥ ಗ್ರಾಮದ ರೈತರ ಅಡಿಕೆಯ ಜಮೀನಿನಲ್ಲಿದ್ದೀನಿ. ಅಡಿಕೆ ಹೊಲ ಇದು, ಅಡಿಕೆ ತೋಟ. ಆದರೆ ಕುಟುಂಬದ ವೈಷಮ್ಯದ ಹಿನ್ನೆಲೆಯಲ್ಲಿ ಸ್ವಂತ ಅಳಿಯ ಅಂದರೆ ತಮ್ಮ ಮಗಳ ಗಂಡ ಬಸವರಾಜ್ ಅನ್ನುವಂಥ ವ್ಯಕ್ತಿ ರಾತ್ರೋರಾತ್ರಿ ಬಂದು ಒಂದು ಸಣ್ಣ ಕಾರಣ, ಒಂದು ಯಾವುದೋ ಒಂದು ಕೌಟುಂಬಿಕ ವೈಷಮ್ಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಅವರ ನೂರ ಆರು ಅಡಿಕೆ ಗಿಡಗಳನ್ನು ಕತ್ತರಿಸಿ ಹೋಗಿದ್ದಾರೆ. ಕಾರಣ ಇಷ್ಟೇ, ಒಂದು ಸಣ್ಣ ಕ್ಷುಲ್ಲಕ ಕಾರಣ. ದೇವೇಂದ್ರಪ್ಪನವರು ತಮ್ಮ ಮಗಳನ್ನು ಈ ಬಸವರಾಜ್ ಅನ್ನುವಂಥವ್ರಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ. ಸುಮಾರು ಹತ್ತು ವರ್ಷಗಳ ಹಿಂದೆಯೇ ಮದುವೆ ಆಗಿದೆ. ದೇವೇಂದ್ರಪ್ಪನವರ ಸ್ವಂತ ಅಕ್ಕನ ಮಗ ಇವನು ಬಸವರಾಜ್ ಅನ್ನುವಂಥ ವ್ಯಕ್ತಿ, ಅವರಿಗೆ ಸ್ವಂತ ತಮ್ಮ ಮಗಳನ್ನೇ ಕೊಟ್ಟು ಮದುವೆ ಮಾಡಿರ್ತಾರೆ. ಆ ಜೀವನೋಪಾಯಕ್ಕಾಗಿ ಇದೊಂದು ಎಕರೆ ಜಮೀನಿನಲ್ಲಿ ಅವರು ಅಡಿಕೆ ಸಸಿ ಬೆಳೆದಿರ್ತಾರೆ. ಬಸವರಾಜ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಅಳಿಯ, ಬಹಳಷ್ಟು ಕುಡಿತದ ಚಕ ಚಟ ಅಂಟಿಸ್ಕೊಂಡಿದ್ದ, ಕುಡಿತಕ್ಕೆ ದಾಸನಾಗಿದ್ದ. ಹೀಗಾಗಿ ಮಗಳನ್ನ ಸರಿಯಾಗಿ ನೋಡ್ಕೊಳಲ್ಲ ಅಂತ ಹೇಳಿ ದೇವೇಂದ್ರಪ್ಪನವ್ರು ಏನಿದ್ದಾರೆ ಅವರ ಮಗಳನ್ನ ತವ್ರ ಮನೆಗೆ ಕರ್ಕೊಂಡು ಬಂದಿರ್ತಾರೆ. ಕುಡಿತಕ್ಕೆ ದಾಸನಾಗಿ ಕುಡ್ಕೊಂಡು ಬಂದು ಮನೇಲಿ ಗಲಾಟೆ ಮಾಡಿ ಮಗಳನ್ನ ಕರೆಕ್ಟಾಗಿ ನೋಡ್ಕೊಳಲ್ಲ, ಮಗಳು ದುಡಿರೋ ದುಡ್ಡು ದುಡ್ದಿರೋ ದುಡ್ಡನ್ನು ಕೂಡ ಕಸ್ಕೊಂಡು ಹೋಗ್ತಿದ್ದ ಅನ್ನೋ ಕಾರಣಕ್ಕೆ ದೇವೇಂದ್ರಪ್ಪನವ್ರು ತಮ್ಮ ಮಗಳನ್ನ ಮ ತವ್ರ ಮನೆಗೆ ಕರ್ಕೊಂಡು ಬರ್ತಾರೆ. ಆದರೆ ಈ ವ್ಯಕ್ತಿ ಮಾಡಿರೋ ಗನಂದಾರಿ ಕೆಲಸ ನೋಡಿ, ಮೂರು ವರ್ಷಗಳಿಂದ ಪಾಪ ಬೋರ್ವೆಲ್ ಹೊಡೆಸಿ ನೀರಿನ ಮುಖಾಂತರವಾಗಿ ಬರಗಾಲದಲ್ಲಿ ಬೇರೆ ಕಡೆಯಿಂದ ಟ್ಯಾಂಕರ್ ಮುಖಾಂತರವಾಗಿ ನೀರು ತಗೊಂಡು ಬಂದು ಈ ಒಂದು ಅಡಿಕೆ ಗಿಡಗಳನ್ನು ಬೆಳೆಸಿರ್ತಾರೆ ದೇವೇಂದ್ರಪ್ಪನವರು. ಬಹಳಷ್ಟು ದೊಡ್ಡ ಪಡಿಪಾಟ್ಲು ಪಟ್ಟು ಈ ಒಂದು ಎಕರೆ ಜಮೀನಲ್ಲಿ ತಮಗಿರುವಂಥದ್ದು ಒಂದೇ ಒಂದೇ ಒಂದು ಎಕರೆ ಜಮೀನಲ್ಲಿ ಈ ಅಡಿಕೆ ಗಿಡಗಳನ್ನು ಬೆಳೆದಿರ್ತಾರೆ. ನೋಡಿ ಯಾವ ರೀತಿ ನಾಶ ಮಾಡಿದ್ದಾನೆ ರಾತ್ರೋರಾತ್ರಿ ಅನ್ನುವಂಥದ್ದನ್ನು. ಈ ಕುರಿತಂತೆ ಆಡೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದೇವೇಂದ್ರಪ್ಪನವರು ಇವತ್ತು ದಾಖಲಿಸಿದ್ದಾರೆ. ನೋಡಿ ನೋಡಿ ನೊಂದಂಥ ವ್ಯಕ್ತಿ ಅಷ್ಟೆಲ್ಲ ಸಮಸ್ಯೆಗಳಾದರೂ ಕೂಡ ನಗ್ನಗ್ತಾನೆ ಈ ಸಮಸ್ಯೆಯನ್ನು ಎದುರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಇಷ್ಟು ಪಾಪ ವಯಸ್ಸಾಗಿರುವಂಥ ವ್ಯಕ್ತಿ ಮಗಳನ್ನ ಕೊಟ್ಟು ಅಲ್ಲಿನೂ ಪಾಪ ಸಮಸ್ಯೆ ಅನುಭವಿಸಿ ತಮ್ಮ ಜೀವನೋಪಾಯಕ್ಕಾಗಿ ಮಾಡ್ಕೊಂಡಿದ್ದಂಥ ಒಂದು ಎಕರೆ ಈಗ ಅಡಿಕೆ ತೋಟನ ಸ್ವಂತ ಅಳಿಯನೇ ಬಂದು ಹಾಳು ಮಾಡಿರುವಂಥ ಕಾರಣದಿಂದಾಗಿ ಸಾಕಷ್ಟು ನೊಂದ್ಕೊಂಡಿದ್ದಾರೆ ದೇವೇಂದ್ರಪ್ಪನವರು. ತಾವು ಗಮನಿಸ್ಬೋದು.
ಕುಡಿಯೋ ಚಟಕ್ಕಾಗಿ ನಮ್ಮ ಮಗಳನ್ನ ಮನೆ ಕರ್ಕೊಂಬಂದಿದ್ದೆ ರೀ.
ಹ್ಞೂ
ಮನೆ ಕರ್ಕೊಂಬಂದ್ರೆ ಎರಡು ಇಟ್ಕೊಳ್ಳೋಣ ಅಂತ ಹೇಳಿ, ಇಲ್ಲಪ್ಪ ಕಳಿಸ್ಕೊಡ್ತಾನೆ, ಒಂದು ಎರಡು ಮಂದಿ ಮುಖಂಡ್ರು ಕರ್ಕೊಂಬ ಕಳಿಸ್ಕೊಡ್ತಾನೆ, ಅವ್ರು ಏನು ಬಿಗಿ ಮಾಡ್ತಾರೆ ಮಾಡಿದ ಬಳಿಕ ಕಳಿಸ್ಕೊಡ್ತಾನೆ ಅಂದೆ.
ಹ್ಞೂ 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 ಹ್ಞೂ
ಅವ ಇನ್ನು ಕರ್ಕೊಂಡು ಬರಲಿಲ್ಲ.
ಹ್ಞೂ
ಹಾಗಾಗಿ ಆ ಉದ್ದೇಶ ಇಟ್ಕೊಂಡು ಹೇಳ್ದಂಗೆ ಕೇಳ್ದಂಗೆ ಬಂದು ರಾತ್ರಿನಾಗ ಈ ಕೆಲಸ ಮಾಡಿದೇನೆ ರೀ.
ಹ್ಞೂ ಹ್ಞೂ ಅಲ್ರಿ ಸರ್, ಪಾಪ ಒಂದು ಎಕರೆ ಹೊಲ ನಿಮ್ದು, ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರಿ, ಏನು ಹಿಂಗೆ ಮಾಡಿ ಹೋಗ್ಬಿಟ್ರೆ ಗತಿ ಹೆಂಗೆ ಅಂತೀವಿ?
ಹ್ಞೂ ರೀ. ಏನು ಮಾಡೋದು ರೀ, ಏನು ಮಾಡೋಂಗಿಲ್ಲ ಏನಿಲ್ಲ, ಸಾಯ್ಬೇಕು ರೀ, ಇನ್ನು ಉಳ್ಕಾಬೇಕು, ಸಾಯ್ಬೇಕು ಇಲ್ಲಕ್ರೆ ಉಳ್ಕಾಬೇಕು.
ಬೋರ್ವೆಲ್ ಕೂಡ ತೆಗ್ಸಿದ್ರಿ. ಬೋರ್ವೆಲ್ ಎಷ್ಟು ಎಷ್ಟು ಖರ್ಚಾಗಿತ್ತು ಬೋರ್ವೆಲ್ಗೆ?
ಬೋರ್ವೆಲ್ಗೆ ಒಂದೂವರೆ ಲಕ್ಷ ಹೋಗೈತೆ ರೀ.
ಒಂದೂವರೆ ಲಕ್ಷ ಬೋರ್ವೆಲ್ಗೆ.
ಬೋರ್ವೆಲ್ ಹೋಗೈತೆ ರೀ.
ಇದೆಲ್ಲ ಅಡಿಕೆ ಗಿಡ ಸಸಿ ತಂದು ಮಾಡೋದು ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿದ್ದೀರಿ.
ಮೂರು ನಾಲ್ಕು ಲಕ್ಷ ಖರ್ಚಾಗೈತೆ ರೀ.
ದುಃಖದಿಂದ ಹೇಳ್ತಾ ಇದ್ದಾರೆ ಪಾಪ ಊರಿನವರು ಹೇಳ್ತಾ ಇದ್ದಾರೆ, ಬಟ್ ಕಣ್ಣೀರು ಹಾಕ್ಬಿಟ್ರು ದೇವೇಂದ್ರಪ್ಪನವ್ರ ಮಗ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ರೈತರ ಜೀವನ ಮಾಡಬೇಕಾಗಿದೆ. ಸಾಲ ಸೂಲ ಮಾಡ್ಕೊಂಬಂದು ಬೆಳೆದಂಥವನು ಹಿಂಗೆ ಆಗ್ಬಿಟ್ರೆ ಕೌಟುಂಬಿಕ ವೈಷಮ್ಯಕ್ಕೆ ಭಾಳಷ್ಟು ದುಃಖ ಆಗುತ್ತೆ, ರೈತರು ಭಾಳಷ್ಟು ಕಷ್ಟಪಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, Haveri.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.